ಇದು ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು ಹಾ ಹಿಂಗ್ ಮಾಡ್ತೀನಿ ನೀನು ಅಂತ ಹೇಳಿ ಮರಾಠಿ ಒಳಗ ನನಗ್ ಬೇಯ್ಲು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವ್ರು ಒಂದು ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು ಹಾ ಹುಡುಗನ ಟಿಕೆಟ್ ಅವಳೇ ಯಾರು ತಗೊಂಡಿದ್ಲು ಆಮೇಲೆ ಅದ ಯಾರು ನಮ್ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾದರಿ ನಾನು ಸಸ್ಪೆಂಡ್ ಮಾಡ್ಬಿಡ್ತಾರೆ ಅದಕ್ಕೆ ನಾನು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲ ಹುಡುಗಿ ಆಮೇಲೆ ನಾನ್ ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ ಕೊಟ್ಟೆ ಕೊಟ್ಟ ತಕ್ಷಣ ಮತ್ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ ಏ ಇಲ್ಲ ಅವ್ರದ್ದು ಅವ್ರದ್ದು ಟಿಕೆಟ್ ಗಣಸರಿ ಕೊಟ್ಟು ನಾನ್ ಸಸ್ಪೆಂಡ್ ನೀವು ಹಂಗೆಲ್ಲ ಮಾಡಬಾರ್ದ ಮಾತು ನೀನ್ ಅಂತ ಹುಟ್ಟದ್ದು ಅಂದಿದ್ದೆ ಏಯ್ ನೀನ್ ಮಾಡಿ ಮಾತಾಡೋ ನನ್ ಮಾಡಿ ಬರಲ್ಲ ಅಂತ ನಾನ್ ಅಂದೆ ನೀನ್ ಮಾಡಿ ಮಾತಾಡ್ಬೇಕು ಆಮೇಲೆ ಆ ಉದ್ದ ಕುದ್ದ ಹುಡುಗ ನೀನು ಏ ಊರಿಗೆ ಬರಲಿ ಬಾಳೆ ಬರಲಿ ಬರ್ಲಿ ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಕೊಡ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸರ್ ಅಲ್ಲಿ ಹೋದ ತಕ್ಷಣ ಒಂದ್ ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ ಒಂದು ಇಪ್ಪತ್ ಜನ ಒಳಗತ್ತ ಹೊಡಿತಾ ಇದ್ದಾರೆ ಎಲ್ಲ ತಲೆ ಹೊಡೆದಿದ್ದಾರೆ ಇಲ್ಲೆಲ್ಲ ಹೊಡೆದಿದ್ದಾರೆ ಆಮೇಲೆ ಡ್ರೈವರ್ ಹೊಡಿತಾ ಇದಾರೆ ನಿನ್ ಮಾಹಿತಿ ಮಾತಾಡ ಅಲ್ಲೇ ಮಾಹಿತಿನೇ ಸರ್ ಕೇಳ್ಬೇಕಲ್ಲ ನಾನು ಹೋಗಿ ಸ್ಟೇಷನ್ ಇದೆ ಅಲ್ಲ ಸ್ಟೇಷನ್ ಇದೆಲ್ಲ ಕೇಳ್ಬೇಕು ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ನನ್ನ ನಾನು ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಸರ್ ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್ ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಹಾ ಸರ್ ಊರ ಜನ ಎಲ್ಲ ಬಂದ್ ಸೇರ್ ಹೊಡೆದ್ರೆ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸಿ ಬಂದಿರು ಸರ್ ಮೊದಲು ನಾನು ಎಂ ಎಲ್ ಸಿ ಸರ್ ತುಂಬಾ ತಾಸು ಆಗ್ತಿದೆ ಸರ್ ಎಲ್ಲ ಕಡೆ ಒಂದಿದ್ದಾರೆ ಗಾಡಿ ಒಂದು ಇಪ್ಪತ್ತು ಜನ ಆಗ್ತಿದ್ರು ಸರ್ ಎಲ್ಲ ತಲೆಗೆಲ್ಲ ನಾನು ಎಮ್ ಎಲ್ ಸಿ ಮಾಡ್ತೀನಿ ನೀವು ಮಾಡಿ ಹೇಳಿದ ಸರ್ ಕೇಳ್ತಿಲ್ಲ ಹೆಣ್ಮ ಎಲ್ಲ ಹೆಣ್ಮಾಕ್ ಯಾರು ಇಲ್ಲ ಸರ್ ಯಾರು ಬಿಡಿಸಿಲ್ಲ ಅವರು ಇಪ್ಪತ್ತು ಜನ ಅವ್ರ್ ಸರ್ ಎಲ್ಲ ಸರ್ ಮರಾಠಿ ಅಲ್ಲ ಸರ್ ನೀನ್ ಕನ್ನಡ ಮಾತಾಡ್ಬೇಕು ಸರ್ ಅವರು ಇಲ್ಲಿಂದ ಸಿ ಬಿ ಟಿ ಅವ್ರ ಸಣ್ಣ ಬಾಳೆ ಕುಂದ್ರಿ ಒಂದು ಹುಡುಗ ಒಂದು ಹುಡುಗಿ ಸಣ್ಣ ಬಾಳೆ ಕುಂದ್ರಿ ಸರ್ ಅವ್ರ ಸಿಬಿಟಿ ಒಳಗೆ ಹಾಕ್ತಿದ್ರು ಅವ್ರ ಸಣ್ಣ ಬಾಳೆ ಕುಂದ್ರಿ ಇರಿ ಅವರು ಹಾ ಸರ್ ನಾನು ಇಲ್ಲೇ ಕೇಳಿದೆ ಟಿಕಿಟ್ ಟಿಕಿಟ್ ಅಂತ ಮಾಡ್ಕೋತೀ ಅವ್ರು ಮಾಡಿಟ್ಟ ಒಳಗೆ ಎರ್ಡು ಕೊಡೋನ್ ಸರಿ ಮ ನನ್ ಮೈಟ್ ಬರೋಲ್ಲ ಕನ್ನಡ ಇರೋ ಹೇಳಿ ಐ ನೀನ್ ಮಾಡಿ ಮಾತಾಡಬೇಕು ಹಾಂ ಹಿಂಗೆ ಕೇಳಿದ್ರು ಸರ್ ನೋಡಮ್ಮ ನನ್ನಮ್ಮ ಹಾಂ ಮರಾಠಿ ಮಾತಾಡ್ಬೇಕು ನೀನು ಮರಟಿ ಮ್ಯಾಲ ಹಾಂ ಸರ್ ಹೆಣ್ಮಕ್ಳು ಅವ್ನ ಪಕ್ಕದ ಹುಡುಗ ಅವನು ಹುಡುಗ ಯಾರು ತಾನೂ ಗೊತ್ತಿಲ್ಲ ಅವು ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು ಬಟ್ ಅವ್ರು ಇಬ್ಬರು ಇದ್ರು ಏಯ್ ಅವ್ನು ಊರು ಬರಲಿ ಅವ್ನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಮರಾಠಿ ಹೋಗಿ ಮಾತಾಡ್ತಿದ್ರು ಸರ್ ಅವ್ರು ಊರ್ಗೆ ಹೋಗಿದ್ ತಕ್ಷಣ ಸರ್ ಮಾದೆ ಹುಕ್ಕೇರಿ ಅಂತೇಳಿ ಮಾದೇವಿ ಉಕ್ಕೇರಿ ಸರ್ ಏ ರಾಡಿಶಾ ಹಂಗೆ ನನಗೆ ಓಡಿದ್ರಿ ಇಲ್ಲಿ ಒಂದು ಇಲ್ಲಿ ಒಂದ್ ಕೊಟ್ರು

ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ ಅಲ್ಲಿ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆ ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡ ಕನ್ನಡಗರ ಜೊತೆ ಅದಾರ ಅಂತ ನಾವು ತಿಳ್ಕೊಂಡಿದೀವಿ ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ ಗೆ ಹಲ್ಲೆ ನಡೆದಂತ ಮರಾಠಿಗರು ಬಾಳಿ ಕುಂದ್ರಿ ಸಾಮ್ರದಾರ್ ಅಂತ ಕೂಡ ಇವರು ಸಾಕಷ್ಟು ಒಂದು ಇಪ್ಪತ್ತು ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಾರೆ ಯಾಕೆಂದ್ರೆ ಇವರು ಕರ್ನಾಟಕದಲ್ಲಿದ್ದಂಥ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ಕೆ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದ್ದಾರಲ್ಲ ಅವರು ಯಾವ ರೀತಿಯಿಂದ ಹೇಳ್ತಾ ಇದ್ರು ಅವರು ಇವ್ರಿಗೆ ಮರಾಠಿ ಬೇಕಾದರೂ ಮರಾಠಿದ ಗುಂಡ ದರ್ದಿ ಮಾಡ್ಬೇಕಾದ್ರೂ ಅವ್ರು ಮಹಾರಾಷ್ಟ್ರಕ್ಕೆ ಹೋಗ್ಬೋದು ಕರ್ನಾಟಕದಾಗಿದ್ದು ಕನ್ನಡಿಗರದು ಇಲ್ಲ ನೆಲ ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು ಮರಾಠಿ ಒಳಗೆ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನ ಬಿಡ್ತೇವೆ ನಿಮ್ಮನ್ನು ಕೊಂದತೇ ನಿಮ್ಮನ್ನ ಕೊಲೆ ಅಂತ ಇದು ಹಲ್ಲೆ ಮಾಡದಂತ ಒಂದು ಪಾಪ ಸಾವಿರಾರು ಜನನು ನೂರಾರು ಜನನು ಹೋಗುವಂತ ಒಬ್ಬ ಡ್ರೈವರ್ ಒಬ್ಬರು ಕಣ್ಣರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲರೂ ಅವರು ಒಂದು ಜವಾಬ್ದಾರಿಯನ್ನ ವೈದ್ಯಗಡೆ ತಮ್ಮ ತಮ್ಮ ಊರಲ್ಲಿ ಮುಟ್ಟಿಸ್ತಾರ ಅಂತದಕ್ಕೆ ಇವ್ರಿಗೆ ಮರಾಠಿ ಮಾತಾಡೋಕೆ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರಿಗೆ ಯಾರು ಇಂತ ಎಲ್ಲ ಶಕ್ತಿಯನ್ನು ಕೊಡ್ತಾ ಇದಾರೆ ಗೊತ್ತಾಗುದಿಲ್ಲ ರಾಜಕಾರಣಿ ಅವರು ನೋಡ್ಕೊಂಡ್ ಕುಂದ್ರಬಾರ್ದು ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಅಲ್ಲೇ ಮಾಡ್ಯಾರ ಕನ್ನಡ ಮಾತಾಡ್ಬೇಕು ಕನ್ನಡ ಕಲಿಬೇಕು ಅಂತ ಹೇಳಿ ನೀವು ಕನ್ನಡ ಅವ್ರು ನಾವು ಎಲ್ಲಾರು ಸಂಘಟನೆಗಳ ನೇರವಾಗಿ ಖಂಡಿಸ್ತಾ ಇದೀವಿ ಕರ್ನಾಟಕ ರಕ್ಷಣಾ ಅಧಿಕಾರ ಆಗಿರ್ಬೋದು ಕನ್ನಡಪರ ಸಂಘಟನೆಯವರು ಎಲ್ಲಾರು ಕೂಡ ಇದನ್ನ ಏನ್ ನಾಳೆ ನಾಳೆ ಇವ್ರ ಮೇಲೆ ಇಪ್ಪತ್ ಜನ ಮೇಲೆ ಇವ್ರ ಕ್ರಮ ತಗೊಂಡು ಅರೆಸ್ಟ್ ಮಾಡಿ ಒಳಗೆ ಹಾಕಲಿಲ್ಲ ಅಂದ್ರೆ ಇದನ್ನ ನಾವು ಹೋರಾಟನ ನಡೆಸ್ಬೇಕಾಗ್ತದೆ ಅಂತ ನಾನು ಹೇಳ್ತಾ ಇದ್ದೇನೆ ತಿರುಗಾಟ್ರಿಗೆ ತಿರ್ಗಾಡ್ ತಿರುಗಾಡ್ ಬಡಿಯುವಂತ ಕೆಲಸ ನಾವೇ ಮಾಡ್ಬೇಕಾಗ್ತೈತೆ ಇನ್ಮೇಲೆ ಯಾಕೆಂದ್ರೆ ಪೊಲೀಸರು ಮೊದಲು ಇದನ್ನ ಕೆಲಸ ಮಾಡ್ಬೇಕು ಈಗ ಅವರು ಹೆಂಗ ದಾದಾಗಿರಿ ಗೊಂಡಾದ್ರದ್ದು ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಕನ್ನಡಿಗರು ನಾವ ಹೋರಾಟಗಾರದಾರ ಕೂಡ ಯಾರು ಮರಾಠಿ ಹೆಚ್ಚು ಮಾತಾಡ್ಕೊಂಡು ದಾದಾಗಿರಿ ಮಾಡ್ಕೊಂಡು ಬಂದ್ರೆ ಅವ್ರು ಓಡಾಡ್ತಿ ಬಿಡುವಂತ ಕೆಲಸ ನಾವ ಹೋರಾಟಗಾರ ಮಾಡ್ಬೇಕಾಗಿತ್ತೆ